ANMR ನ್ಯೂಸ್ಗೆ ಸ್ವಾಗತ. ವಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಕೋನಪ್ಪರೆಡ್ಡಿ ಅವರನ್ನು ಸನ್ಮಾನಿಸಿದ ಗೋಪಲ್ಲಿ ರಘುನಾಥ್ ರೆಡ್ಡಿ ಮತ್ತು ಸ್ನೇಹಿತರ ತಂಡ. ಜನವರಿ 2022ರಲ್ಲಿ ನಡೆದ ರಾಜ್ಯ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯ ಒಕ್ಕಲಿಗ ಸಮುದಾಯದಿಂದ ನಿರ್ದೇಶಕರಾಗಿ ಆಯ್ಕೆಯಾದ ನಿವೃತ್ತ ಡಿವೈಎಸ್ಪಿ ಟಿ.ಕೋನಪ್ಪರೆಡ್ಡಿಯವರು ಎರಡನೇ ಬಾರಿಗೆ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವರನ್ನು ಚಿಂತಾಮಣಿ ಒಕ್ಕಲಿಗರ ಸಂಘದ ಮುಖಂಡರಾದ ಗೋಪಲ್ಲಿ ರಘುನಾಥ ರೆಡ್ಡಿ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ರಾಜಣ್ಣ, ಚಿಕ್ಕ ಕರ್ಕಮಾಕಲಹಳ್ಳಿ ದೇವರಾಜ್, ನಂದಿಗಾನಹಳ್ಳಿ ಚಂದ್ರಾರೆಡ್ಡಿ, ನಿಮ್ಕಾಯಲಹಳ್ಳಿ ರೆಡ್ಡಪ್ಪ, ಗಡ್ಡಂ ಶ್ರೀನಿವಾಸ್, ಗಿರಿಗಿರೆಡ್ಡಿ, ಭರತ್ ಮತ್ತಿತರ ತಂಡ ಇಂದು ಬೆಂಗಳೂರಿಗೆ ತೆರಳಿ ಟಿ.ಕೋನಪ್ಪರೆಡ್ಡಿಯವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ್ದಾರೆ.